ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಎಲ್ಲ ಒಂದು ನೌಕರರಿಗೆ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಬಂದಿರತ್ತೆ. ಪೊಲೀಸ್ ಇಲಾಖೆ ಆಗ್ಬೋದು, ಅಥವಾ ಕಾರ್ಮಿಕರ ಇಲಾಖೆ ಆಗ್ಬೋದು, ಅಥವಾ ಅರಣ್ಯ ಇಲಾಖೆ ಆಗ್ಬೋದು, ಅಥವಾ ಶಿಕ್ಷಕರಾಗ್ಬೋದು, ಒಟ್ಟಾರೆ ಎಲ್ಲ ಒಂದು ಇಲಾಖೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರಲ್ಲ ನೌಕರಿ ತಗೊಂಡು ಅವರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಇವತ್ತೇ ಈ ಒಂದು ನೋಟಿಸ್ ರಿಲೀಸ್ ಮಾಡಿದ್ದಾರೆ. ಕಡ್ಡಾಯವಾಗಿ ಈ ಒಂದು ಕೆಲಸ ಮಾಡಲೇಬೇಕು ಎಲ್ಲ ಒಂದು ನೌಕರರು. ಈ ಒಂದು ಕೆಲಸ ಮಾಡಿದ್ರೆ ಮಾತ್ರ ನಿಮಗೆ ಹಣ ಬರತ್ತೆ, ಅಂದ್ರೆ ಸಂಬಳ ಸಿಗತ್ತೆ ಈ ತಿಂಗಳು. ಇಲ್ಲ ಅಂದ್ರೆ ನಿಮಗೆ ಹಣನೇ ಕೊಡೋದಿಲ್ಲ ರಾಜ್ಯ ಸರ್ಕಾರ. ಹೌದು ಸ್ನೇಹಿತರೆ, ನಿಮ್ಮ ಒಂದು ಅಮೌಂಟ್ ಏನು ಬರುತ್ತಲ್ಲ ಅದು ಹೋಲ್ನಲ್ಲಿ ಇಡ್ತಾರೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಹೋಲ್ನಲ್ಲಿ ಇಟ್ಟು ಈ ಒಂದು ಕೆಲಸ ಮಾಡಿದ್ರೆ ಮಾತ್ರ ನಿಮಗೆ ಹಣ ರಿಲೀಸ್ ಮಾಡ್ತಾರೆ. ಅದು ರಾಜ್ಯ ಸರ್ಕಾರದಿಂದ ಏನ್ ಮಾಹಿತಿ ಬಂದಿದೆ, ಏನ್ ಕೆಲಸ ಮಾಡಬೇಕು, ಇದಕ್ಕೆ ದಿನಾಂಕಗಳು ಕೊಟ್ಟಿದ್ದಾರೆ ಮತ್ತೆ ಅರ್ಥ ಮಾಡ್ಕೊಳ್ಳಿ, ದಿನಾಂಕಗಳು ಕೊಟ್ಟಿದ್ದಾರೆ. ಈ ಒಂದು ದಿನಾಂಕ ಏನಾದ್ರೂ ಮುಗೀತಂದ್ರೆ ಮುಗೀತು, ಮತ್ತೆ ನೀವು ರಾಜ್ಯ ಸರ್ಕಾರಕ್ಕೆ ಪ್ರಮಾಣ ಪತ್ರ ಬರಿಬೇಕಾಗತ್ತೆ ಮತ್ತು ಸೆಮೆಗಳನ್ನ ಕೇಳ್ಕೊಬೇಕಾಗತ್ತೆ. ಅದೆಲ್ಲ ಬೇಡಪ್ಪ ಅಂದ್ರೆ ಈ ಒಂದು ಕೆಲಸ ಮಾಡಿ, ಅದ್ಯಾವುದು ಏನೇ ಅಂತಂತ ಒಂದೊಂದೇ ತಿಳಿಸ್ಕೊಡ್ತಾನೆ, ವಿಡಿಯೋ ಕೊಡ್ಸನಕ ನೋಡಿ. ಮತ್ತೆ ಈ ಒಂದು ಪೇಜಿಗೆ ಸಾರಿ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತಾನೆ ನೋಡಿ. ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದಾರ, ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ, ರಾಜ್ಯ ಸರ್ಕಾರದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದಾರಲ್ಲ, ಅಂದ್ರೆ ನೌಕರಸ್ಥರು, ಪೊಲೀಸ್ ಇಲಾಖೆ ಆಗ್ಬೋದು, PSI, ಅದ ನಂತರ ಇನ್ನಿತರ ಯಾವ್ದಾದ್ರು ಇಲಾಖೆ ಅದಾವಲ್ಲ, ಎಲ್ಲ ಒಂದು ಇಲಾಖೆ, ಆ ಒಂದು ಇಲಾಖೆ ಒಂದು ನೌಕರರಿಗೆ ಒಂದು ಬಿಗ್ ಶಾಕ್ ಆಗಿರತ್ತೆ. ಎಲ್ಲರಿಗೂ ಅನುಭವ ಆಗತ್ತೆ ಇದು, ಒಬ್ರಿಗೆಲ್ಲ ಎಲ್ಲರಿಗೂ. ಏನ್ ಮಾಡ್ಬೇಕಪ್ಪ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರಿ ನೌಕರರಿಗೆ ಸರ್ಕಾರದಿಂದ ಎಚ್ಚರಿಕೆ ಒಂದು ನೋಟಿಸ್ ಪ್ರಕಟ ಮಾಡಿದ್ದಾರೆ. ಏನ್ ಕೆಲಸ ಮಾಡಬೇಕಪ್ಪ ಅಂದ್ರೆ HRMS ನಲ್ಲಿ ನೋಂದಾಯಿಸ್ಬೇಕಾಗತ್ತೆ ಕಡ್ಡಾಯವಾಗಿ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಸರ್ಕಾರಿ ನೌಕರರಿಗೆ HRMS ನಲ್ಲಿ ಕಡ್ಡಾಯವಾಗಿ ನಿಮ್ಮ ಒಂದು ನೋಂದಣಿ ಇಲ್ಲಪ್ಪ ಅಂದ್ರೆ ನಿಮಗೆ ಹಣನೇ ಕೊಡೋದಿಲ್ಲ, ಅಂದ್ರೆ ಸಂಬಳನೇ ಕೊಡೋದಿಲ್ಲ ರಾಜ್ಯ ಸರ್ಕಾರ. ಇದು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಕಡ್ಡಾಯವಾಗಿ ಇಲ್ಲಿ ತನಕ ಯಾರು ಇನ್ನೂ ತನ ಈ ಒಂದು HRMS ದಲ್ಲಿ ಇನ್ನೂ ತನ ನೋಂದಣಿ ಮಾಡಿಲ್ಲಲ್ಲ, ದಯವಿಟ್ಟು ನೀವು ಹೋಗಿ ಮಾಡಬೇಕು. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಇನ್ನೂ ತನ ಯಾರು ಮಾಡಿಲ್ಲಲ್ಲ ಅವರೆಲ್ಲರೂ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ರಾಜ್ಯ ಸರ್ಕಾರದಿಂದ ಕ್ರಮ ತೆಗೆದುಕೊಳ್ಳುತ್ತಾರೆ ಅಂತೇಳಿ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಏನು ಅಂತ ದಿನಾಂಕ ಒಂದೊಂದ ತಿಳಿಸ್ಕೊಡ್ತಾನೆ ನೋಡಿ. ಎ ಗ್ರೂಪ್ದವರು, ಈ ಗುಂಪಿನ ಅಧಿಕಾರಿಗಳು 31/8/2025ರ ಒಳಗಾಗಿ ಮಾಡಬೇಕಾಗತ್ತೆ. ಇನ್ನು ಬಿ ಗುಂಪಿನ ಅಧಿಕಾರಿಗಳು A, B, C, D ಈ ರೀತಿಯಾಗಿ ಕೊಟ್ಟಿರ್ತಾರೆ. ಅಂದ್ರೆ ತೆಳಗಿನ ವರ್ಗದವರು, ಮೇಲಿನ ವರ್ಗದವರು, ಅತಿ ಹೆಚ್ಚು ಪೋಸ್ಟ್ ಇರೋರು, ಕಡಿಮೆ ಪೋಸ್ಟ್ ಇರೋರು ಈ ರೀತಿ ಕೊಟ್ಟಿರ್ತಾರೆ. ಅದರಲ್ಲಿ ನೀವೇ ಅರ್ಥ ಮಾಡ್ಕೋಬೇಕು ಯಾರು ಅಂತೇಳಿ. ಎ ಗುಂಪಿನ ಅಧಿಕಾರಿಗಳು 31/8/2025 ಒಳಗಡೆ ನೀವು ಇದಕ್ಕೆ ಹೇಳಿ HRMS ನಲ್ಲಿ ನೋಂದಾಯಿಸಬೇಕಾಗತ್ತೆ. ಈಗಾಗಲೇ ನಿಮ್ಮ ಒಂದು ಡೇಟ್ ಕೂಡ ಎಕ್ಸ್ಪೈರ್ ಆಗಿದೆ. ಇನ್ಮೇಲೆ ರಾಜ್ಯ ಸರ್ಕಾರದಿಂದ ನಿಮಗೆ ಹಣ ಕೂಡ ಸಂಬಳ ಬರಲಿಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನೀವು ರಿಜಿಸ್ಟರ್ ಆಗಿಲ್ಲ ಅಂತೇಳಿ. ಇದು ಎ ಗುಂಪಿನವರಿಗೆ. ಇನ್ನು ಬಿ ಗುಂಪಿನವರಿಗೆ ಸಂಬಂಧಪಟ್ಟಂತೆ 30/9/2025 ಒಳಗಾಗಿ ಇದನ್ನ ನೋಂದಣಿ ಮಾಡ್ಕೋಬೇಕಾಗತ್ತೆ. ಅದ ನಂತರ ಇನ್ನು ಸಿ ಗುಂಪಿನ ಅಧಿಕಾರಿಗಳಿಗೆ 30/11/2025 ಅಷ್ಟರೊಳಗ ನೀವು ನೋಂದಾಯಿಸಬೇಕಾಗತ್ತೆ. ಅದ ನಂತರ ಡಿ ಗುಂಪಿನ ಅಧಿಕಾರಿಗಳು, ಅರ್ಥ ಆಗಿರಬೇಕು ಯಾವೊಂದು ಕೆಲಸದವರು ಅಂತೇಳಿ. ಇನ್ನು ಡಿ ಗುಂಪಿನ ಅಧಿಕಾರಿಗಳು 31/1/2026 ನೋಂದಣಿ ಮಾಡ್ಕೋಬೇಕಾಗತ್ತೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಎ, ಬಿ, ಸಿ, ಡಿ ಈ ರೀತಿಯ ಗುಂಪು ಇರತ್ತೆ. ಆ ಒಂದು ಗುಂಪಿಗೆ ಸಂಬಂಧಪಟ್ಟಂತೆ ನೀವು ಅಧಿಕಾರಿಗಳು ಈ ಒಂದು ದಿನಾಂಕದೊಳಗಾಗಿ ಎಲ್ಲರೂ ನೋಂದಣಿ ಮಾಡಲೇಬೇಕು. ಇಲ್ಲ ಅಂದ್ರೆ ನಿಮಗೆ ಸಂಬಳನೇ ಬರಲ್ಲ. ಈ ತಿಂಗಳು ಬರಲ್ಲ, ಅಚ್ಚಿ ಮುಂದಿನ ತಿಂಗಳು ಬರಲ್ಲ, ಮುಂದ್ಗಡೆ ಬರೋದಿಲ್ಲ. ಯಾವಾಗ ನೋಂದಣಿ ಮಾಡ್ತಾರಲ್ಲ ಅವಾಗ ಮಾತ್ರ ನಿಮಗೆ ಸಂಬಳ ರಿಲೀಸ್ ಮಾಡ್ತಾರೆ. ಇದು ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಇದ್ರ ಬಗ್ಗೆ ನಿಮಗೆ ಹೇಗೆ ಅನಿಸ್ತು comment ಮಾಡಿ. ಈ ರೀತಿಯಾಗಿ ತಂದಿದ್ದು ಸರಿನಾ ತಪ್ಪಾ ಅಂತ ನೋಡಿ, ಅರ್ಥ ಆಗಿರಬೇಕು.